ಎಲ್ಲರಿಗೂ ಸ್ವಾಗತ. ಇವರು ಕಳೆದ ವರ್ಷ ಬಂದಿದ್ದರು. ನಾನು ಇವ್ರ ಹತ್ರ ತುಂಬ ಪಾತ್ರೆಗಳೆಲ್ಲ ತೆಗೆದಿದ್ದೆ. ಅವರು ಈ ವರ್ಷ ಸಹ ಬಂದಿದ್ದಾರೆ. ಅವರು ವರ್ಷಕ್ಕೊಂದು ಎರಡು ಸಲ ಬರ್ತಾರೆ ನಮ್ಮ ಮನೆಗೆ. ಅಂದರೆ ಈ ಸೈಡೆಲ್ಲ ಕಡೆ ಅವರು ಮಾರ್ಕೊಂಡು ಹೋಗ್ತಾರೆ ಪಾತ್ರೆಗಳೆಲ್ಲ. ನನಗೆ ಇವ್ರ ಹತ್ರ ಪಾತ್ರೆ ತೆಗೆಯೋದು ತುಂಬ ಖುಷಿ. ಅಂದರೆ ಒಳ್ಳೆ ಕ್ವಾಲಿಟಿ ಸಹ ಒಳ್ಳೆದುಂಟು ಪಾತ್ರದೆಲ್ಲ. ಹಾಗೆ ಇವತ್ತೆಂತೆಲ್ಲ ತಂದಿದ್ದೀರಂತ ನಮ್ಗೆ ಐಟಮ್ ನೋಡುವ.
പോയിട്ട് സാധനം എടുക്കുന്നുണ്ട്. പുതിയത് പഴയത് വാങ്ങിയിട്ട് പുതിയത് കൊടുക്കും. അങ്ങനത്തെ പണിയാണ്.
ಅದು ಕಾಣಟ್ಟೆ, ಅದು ಓಪನ್.
വെച്ചാൽ ഇവിടെയുള്ള ചേച്ചിക്ക് അരിയുണ്ട് മോറ്. അങ്ങനെ കാണത്തൂർ അങ്ങോട്ടെല്ലാം അധികം പോക്കുണ്ട്. വൈക്കം പിള്ളേരെ ഇതിലെയും പോകുന്നുണ്ട്. നാടകം അതിലെല്ലാം പോക്കുണ്ട്.
ಅದು ಸರಿ. ಇವ್ರ ಹತ್ರ ಒಳ್ಳೆ ಚಂದ ಚಂದದ ಪಾತ್ರೆ ಉಂಟು. ನಾನು ಹಾಗೆ ಮನೆಗೆ ಬರುವ ಎಲ್ಲರ ಹತ್ರ ತೆಗೆಯುವುದಿಲ್ಲ. ಅಂದರೆ ಇವರೆಲ್ಲ ಪ್ರತಿ ವರ್ಷ ನಮ್ಮ ಬರ್ತಾರೆ ಇಲ್ಲಿಗೆ. ಹಾಗೆ ನಾನು ಇವ್ರ ಹತ್ರ ಒಂದು ತೆಗಿತೇನೆ. ಸುಮಾರು ವರ್ಷದಿಂದ ಬರುವವರು ಇವರು. ಮತ್ತು ಇವರಿಗೆ ಸಹ ಒಂದು ವ್ಯಾಪಾರ ಆಗಲಿ ಹೇಳಿ ತೆಗಿತೇನೆ. ಒಳ್ಳೊಳ್ಳೆ ಐಟಮ್ ಉಂಟು. ಐಟಮ್ಸ್ ಎಲ್ಲ ತೆಗೆದೆ ಮತ್ತು ಅವರಿಗೆ ಅದು ಪ್ಯಾಕ್ ಮಾಡಿ ಹೋಗ್ತಾ ಇದ್ದಾರೆ. ನಾನು ತೆಗೆದ ಐಟಮ್ಸ್ ಇದು ಎರಡು. ಒಂದು ನಾವು ಇದೊಂದು ಅಂದರೆ ಫ್ರೂಟ್ಸ್ ಎಲ್ಲ ಹಾಕ್ಲಿಕ್ಕೆ ಆಯಿತು ಅಂತ ಹೇಳಿ ತೆಗೆದಿದ್ದೇನೆ. ಆಮೇಲೆ ಇದೊಂದು ಬಾಣಲೆ, ಆಮೇಲೆ ಒಂದು ಮಗ್ಗು, ಆಮೇಲೆ ಒಂದು ಉರ್ಲಿ ಆಗಿದ್ದದು, ಉರ್ಲಿ ಅಲ್ಲ, ಸಣ್ಣದು ಇಂದಲೆ ಎಲ್ಲ ಸಹ. ಇದೊಂದು ಮಾತ್ರ, ಇದು ಅಲ್ಯೂಮಿನಿಯಂ ಅನ್ನ ಪಾತ್ರ ಅಂತ ಹೇಳುದು ಅವರು. ನಂಗೆ ಗೊತ್ತಿಲ್ಲ ಇದರ ಬಗ್ಗೆ ಹೆಚ್ಚೆಂತ ಸಹ. ಅವರಿಗೊಂದು ವ್ಯಾಪಾರ ಆಗ್ತದಲ್ಲ ಪಾಪ ಅವರು, ಅಂದರೆ ವರ್ಷಕ್ಕೆ ಬರೋದಲ್ಲ. ಮತ್ತು ಎರಡು ಬ್ರಷ್, ಇದೆಲ್ಲ ನಮ್ಗೆ ಅಂಗಡಿಯಲ್ಲಿ ಸಿಗ್ತದೆ. ಮಾತ್ರ ಅವರು ಮನೆಗೆ ಬರುವಾಗ ಒಂದು ಅವರಿಗೆ ಸಹ ಒಂದು ಖುಷಿ ಅಲ್ಲ. ಹಾಗೆ ನಾನು ಇಷ್ಟು ಐಟಮ್ಸ್ ತೆಗೆದೆ. ಈಗ ಇದಕ್ಕೆ ಎಷ್ಟು ಅಂತ ಹೇಳಲಿಲ್ಲ ಅವರು. ಇನ್ನು ರೇಟ್ ಒಮ್ಮೆ ನಾನು ಹೇಳಬೇಕು. ಅವ್ರು ಹೇಳಿದರು, ಒಮ್ಮೆ ನೀವು ಲೆಕ್ಕ, ನೀವೇ ಲೆಕ್ಕ ಮಾಡಿ ಅಂತ ಹೇಳಿದರು. ಹಾಗೀಗ ನಾನು ಇದು ಮತ್ತೆ ಎಷ್ಟು ಆಗ್ತದೆ ಅಂತ ನೋಡುವ. ಹಾಗೆ ಇಷ್ಟು ಐಟಮ್ಸಿಗೆ ಅವರು ಕಡಿಮೆ ಮಾಡಿ 1100ಕ್ಕೆ ಕೊಟ್ಟರು ನನಗೆ. ದೊಡ್ಡ ಲಾಭ ಅಂತ ಹೇಳಲಿಕ್ಕಿಲ್ಲ, ಅವರಿಗೊಂದು ವ್ಯಾಪಾರ ಅಷ್ಟೇ. ಸ್ವಲ್ಪ ನ್ಯೂಸ್ ಪೇಪರೆಲ್ಲ ಇತ್ತು, ಅದೆಲ್ಲ ಅವರು ತೂಕ ಮಾಡಿ ತಕೊಂಡ್ರು.
7 കിലോ ഉണ്ട് ചേച്ചി.
ಹಾಗೆ ಅವ್ರ ಹತ್ರ ಎಲ್ಲ ಸ್ವಲ್ಪ ನಾನು ಪರ್ಚೇಸ್ ಮಾಡಿದೆ. ಇಷ್ಟೇ ಇರೋದು ಈ ವಿಡಿಯೋ. ಬಾಯ್ ಬಾಯ್.